ಊರುದ್ರಿ?
ಯಾವಾಗ?
ಅದನ್ನಟ್ ಹೇಳೇ ಬಿಡುನು. ಮೊಳಕಾಲು ಊರಿದಾಗ ಜಗ ಹುಟ್ಟೈತಿ, ಗೊತ್ತಿಲ್ಲ ನಿಮಗಿನ? ಅದನ್ನಟ್ ಹೇಳಬೇಕಾ ಎಲ್ಲರ ಮುಂದೆ?
ಹಾ.
ತಮ್ಮ, ಅದು ಬಿಡ್ರಿ ಬಿಡು.
ಹಾ, ಹೆಂಗ?
ನೋಡು, ಮೊಳಕಾಲ ಊರ್ಬೇಕಾದ್ರೆ ಹೆಂಗ?
ಹೆಂಗ?
ಈಗ ಎರಡು ಬಾಪಾರೆ ಬಾದೋರ ಹರಿದ ಸಾ, ಬಾಪಾರೆ ಬಾದೋರ ಹರಿ.
ಹರಿದಾಸ ನಾ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೋರ ಹರಿದ ಸಾ, ಬಪ್ಪಾರೆ ಬಾದೋರ ಹರಿ.
ಏನ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ರೇಣುಕನ ಮೊದಲಿನ ನಾಮಕರಣೇನು? ಏಳ ಮಕ್ಕಳು ಹುಟ್ಟ್ಯಾವ, ಇದು ಗುರತೇನು? ರೇಣುಕನ ಮೊದಲೇನು ನಾಮಕರಣೇನು? ಏಳ ಮಕ್ಕಳು ಹುಟ್ಟ್ಯಾವ, ಇದು ಗುರತೆ. ಏ ತಿಳಿದಾರ ಹೇಳು, ತಿಳಿಲಿಕ್ಕ ಇಲ್ಲ. ತಿಳಿದಾರ ಹೇಳು, ತಿಳಿಲಿಕ್ಕ. ಸುಳ್ಳ ಸದೇನೆ ಮಾಡುವುದಲ್ಲ.
ನಾ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ. ಬಪ್ಪಾರೆ ಬಾದೋರ ಹರಿದ ಸ ಆ, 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 ಬಪ್ಪಾರೆ ಬಾದೋರ ಹರಿ.
ಏನಾಗಿಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ಸ್ವಂಡೈತಿ ಆನೀದು, ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತೇದು, ಗೋಣ ಒಂಟೇದು. ಸ್ವಂಡೈತಿ ಆನೀದು, ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತೇದು, ಗೋಣ ಒಂಟೆ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು, ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು. ಯಾವ ಪ್ರಾಣಿ ಭೂಮಿಯ ಮ್ಯಾಲ?
ನಾ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ದೈವದವ್ರು ಏನು ಹೇಳ್ತಾರೋ?
ಹಾ, ಏನ್ ಹೇಳ್ತಾರು?
ಒಮ್ಮೆ ಮೊಳಕಾಲ ಊರಿ ಡಪ್ಪು ಬಡಿ ಅಂತ ಹೇಳ್ತಾರ ಅವರು.
ಹಾ.
ಮೊಳಕಾಲು ಯಾವಾಗ ಊರುದ್ರಿ?
ಯಾವಾಗ?
ಅದನ್ನಟ್ಟು ಹೇಳೇ ಬಿಡುನು. ಮೊಳಕಾಲು ಊರಿದಾಗ ಜಗ ಹುಟ್ಟೈತಿ, ಗೊತ್ತಿಲ್ಲ ನಿಮಗಿನ? ಅದನ್ನಟ್ಟು ಹೇಳಬೇಕಾ ಎಲ್ಲರ ಮುಂದೆ?
ಹಾ.
ತಮ್ಮ, ಅದು ಬಿಡ್ರಿ ಬಿಡು.
ಹಾ, ಹೆಂಗ?
ನೋಡು, ಮೊಳಕಾಲ ಊರ್ಬೇಕಾದ್ರೆ ಹೆಂಗ?
ಹೆಂಗ?
ಈಗ ಎರಡು ಕುದುರೆಗಳಾಗಲಿ ಹೆಂಗ ರೇಸಿಗೆ ಬಿಟ್ಟಿರ್ತಾರ.
ಹಾ, ಹಂಗ.
ರೇಸಿಗೆ ಬಿಟ್ಟಿರ್ತಾರ.
ಹೌದೌದ್ರಿ.
ರೇಸಿಗೆ ಬಿಟ್ಟಾಗ ಜರ್ ಕರ್ತ ಅದ್ರೊಳಗೆ ಒಂದು ಮೊಳಕಾಲ ಊರ್ಲಾಯ್ತಂದ್ರೆ ಏನತ್ತಾರು?
ಹಾ. ಏನತ್ತಾರು?
ಇದ್ರ ದಗದ ಮುಗದೈತಿ, ಇದಕ್ಕೆ ಚಿಪ್ಪಾಡಿ ಒಗದ ದಾಂಡಿ ಕಟ್ರಿ ಅಂತ ಹೇಳ್ತಾರ.
ಹಾ, ಹೇಳ್ತಾರು.
ಅವನ ಮುಂದೆ ಮೊಳಕಾಲ ಊರು ನಾನು ದಗದ ಮುಗ್ದೈತಿ ಅನ್ಸ್ಕೋಲೇನು? ನೀ ಲಾಕ ಕೊಡ್ತಾನಂದ್ರು ಮೊಳಕಾಲ ನಾವು ಊರಕ್ಕೆ ಅಲ್ಲ.
ಹಾ ಹಾ.
ಮೊಳಕಾಲ ಊರಕ್ಕೆ ನಾ ಅಲ್ಲ, ನಾ ಮನಸ್ಸು ಮಾಡ್ರ ಮೊಳಕಾಲ ಊರ್ಸಕ್ಕೆ. ಊರಕ್ಕೆ ಅಲ್ಲ.
ಹಾ.
ಮನಸ್ಸು ಮಾಡ್ರ ಮೊಳಕಾಲ ಊರ್ಸಕ್ಕೆ.
ಊರ್ಸಕಿ.
ಇಟ್ರ ಮ್ಯಾಗ ನೀವು ತಿಳ್ಕೊರಿಯಪ್ಪ ಇನ್ನು.
ಹಾ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ, ಬಪ್ಪರೆ ಬಾದೋರ ಹರಿ.
ಏನ ಕೇಳಿದಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ಸೀತಾಗಾಗಿ ಸೇತು ಕಟ್ಟಿ ರಾವಣಗಾದಾರೋ ಭೇಟಿ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ ಮೋಟೆ. ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದಾರ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ. ಏ ಏಸ ದಿವಸಿನಲ್ಲಿ ಸೇತುವೆ ಉದ್ದಾಗಲ ಎಷ್ಟು ಹರದಾರಿ. ಏಸ ದಿವಸಿನಲ್ಲಿ ಸೇತುವೆ ಉದ್ದಾಗಲ ಎಷ್ಟು ಹರದಾರಿ. ಗ್ರಂಥದೋಳು ಬರದಿಟ್ಟಾರ ಕೊಲ್ಲ.
ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳೋ ಜತನ. ಮಂಗಳೂರು ನನ್ನ ವತನ, ಮೋಹನದಾಸ ಕವಿ, ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳೋ ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗಿ.
ಜತನ.
ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗಿ. ಬಂದ ಕಷ್ಟ ಎಲ್ಲ ಆಯ್ತವ ಬೈಲ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಅಪ್ಪಾರಿ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಾಪಾರೇ ಬಾದೂರ ಹರಿದಾಸ, ಬಾಪಾರೇ ಬಾದೂರ ಹರಿ. ಏ ಪರದೇಸಿ, ತಲೆ ಕೆಟ್ಟ ಪರದೇಸಿ, ನಿನಗ್ಯಾವ ಕಲಿಸಾನೋ ಹೇ ಸೇ, ನಿನಗ್ಯಾವ ಕಲಿಸಾನೋ ಹೇ ಸೇ.
ಕಾಲ
ಇದ ಕ್ಯಾಲಿ.